ಡಿ ಕೆ ಶಿವಕುಮಾರ್ಗೆ ಬಂತು ಬಲ, ಈ ಕಡೆ ಸಿಎಂ ವಿಲವಿಲ. ನೀವು ನೋಡ್ತಾ ಇದ್ದೀರಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದ್ ಕಡೆ ಎಸ್ ಟಿ ನಿಗಮದ ಅಕ್ರಮ ಹಗರಣ, ಮತ್ತೊಂದ್ ಕಡೆ ಮೂಡ ಹಗರಣ, ಇವುಗಳ ನಡುವೆ ಸಿಲುಕಿ ವಿಲವಿಲ ಅಂತ ಒದ್ದಾಡ್ತಾ ಇದ್ರೆ ಆ ಕಡೆ ಡಿ ಕೆ ಶಿವಕುಮಾರ್ಗೆ ಒಂದು ಗುರುಬಲ ಬಂದಂಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ನೋಡಿ, ಯಾವಾಗಿಂದ ಸಿದ್ದರಾಮಯ್ಯನವರಿಗೆ ಈ ಅಕ್ರಮ, ಈ ಹಗರಣಗಳು ಸುತ್ಕೊಳ್ತು, ಅವತ್ತಿನಿಂದ ಡಿ ಕೆ ಶಿವಕುಮಾರ್ ಅಂದ್ಕೊಂಡಂಗೆ ಎಲ್ಲಾ ಆಗ್ತಾ ಇದೆ. ಹಾಗೂ ಸಿದ್ದರಾಮಯ್ಯನವರು ಏನ್ ಅಂದ್ಕೊಂಡಿದ್ರು ಆ ಪ್ರಕಾರ ಯಾವುದೂ ಆಗ್ತಾ ಇಲ್ಲ. ಅವರ ಬೆಂಬಲಿಗರು ಏನ್ ಅಂದ್ಕೊಂಡಿದ್ರು ಆ ರೀತಿ ಏನೂ ಆಗ್ತಾ ಇಲ್ಲ. ಫಾರ್ ಎಕ್ಸಾಂಪಲ್, ಈಗ ಮೂರು ಡಿ ಸಿ ಎಂ ಮಾಡಬೇಕು ಅಂತ ಹೊರಟಿದ್ರು. ಸ್ವತಃ ಸಿದ್ದರಾಮಯ್ಯನವರಿಗೆ ಹಾಗೊಂದು ಇಚ್ಛೆ ಇತ್ತು. ಅವರ ಬೆಂಬಲಿಗರಂತೂ ಬೆನ್ನು ಬಿದ್ದುಬಿಟ್ಟಿದ್ರು, ಹೈಕಮಾಂಡ್ವರೆಗೂ ಹೋಗಿತ್ತು. ಆದರೆ ಈಗ ಅದಕ್ಕೆ ಬ್ರೇಕ್ ಬಿದ್ದಿದೆ. ಮೂರು ಡಿ ಸಿ ಎಂ ಮಾತೇ ಇಲ್ಲ. ಹಾಗೂ ಈ ಅಕ್ರಮದ್ದೇನಿದೆ ಅದು ಇತ್ಯರ್ಥ ಆದರೆ ಸಾಕು, ಅದರಿಂದ ಹೊರಗೆ ಬಂದರೆ ಸಾಕು ಅನ್ನೋ ಪರಿಸ್ಥಿತಿಗೆ ಸಿದ್ದರಾಮಯ್ಯನವರು ಬಂದಿದ್ದಾರೆ. ಅವರ ಬೆಂಬಲಿಗರು ಕೂಡ ಸೈಲೆಂಟ್ ಆಗಿದ್ದಾರೆ. ಅಲ್ಲಿಗೆ ಡಿ ಕೆ ಶಿವಕುಮಾರ್ಗೆ ಒಂದು ಮೇಲುಗೈ ಆದಾಗಾಯ್ತು, ನಂಬರ್ ಒನ್. ನಂಬರ್ ಟು, ನೋಡಿ, ಇದೊಂದು ರೀತಿ ಬಯಸದೇ ಬಂದ ಭಾಗ್ಯ ಡಿ ಕೆ ಶಿವಕುಮಾರ್ಗೆ. ಒಂದು ರೀತಿ ಅವರು ನಿರೀಕ್ಷೆನೆ ಮಾಡಿರಲಿಲ್ಲ. ಆದರೆ ರಾಜ್ಯಪಾಲರ ವಿರುದ್ಧ ಕಾನೂನಿನ ಸಂಘರ್ಷದ ನಿರ್ಣಯವನ್ನು ತೆಗೆದುಕೊಳ್ಳುವಂತ ತೀರ್ಮಾನವನ್ನ ಸಚಿವ ಸಂಪುಟದಲ್ಲಿ ಅಥವಾ ಮಂತ್ರಿ ಪರಿಷತ್ ಸಭೆಯಲ್ಲಿ ಕೈಗೊಳ್ಳುವಂತ ಅವಕಾಶ ಸ್ವತಃ ಡಿ ಕೆ ಶಿವಕುಮಾರಿಗೆ ಬಂತು. ಸಿದ್ದರಾಮಯ್ಯನವರು ಕ್ಯಾಬಿನೆಟ್ಗೆ ಹೋಗ್ಲೇ ಇಲ್ಲ. ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕ್ಯಾಬಿನೆಟ್ ಸಭೆ ನಡೀತು. ಅವರ ನೇತೃತ್ವದಲ್ಲೇ ಎಲ್ಲ ಮಂತ್ರಿಗಳು ಕೂತು ರಾಜ್ಯಪಾಲರ ವಿರುದ್ಧ ಕಾನೂನಿನ ಸಂಘರ್ಷ ನಡೆಸುವಂತ ತೀರ್ಮಾನವನ್ನು ಕೈಗೊಂಡ್ರು. ಅಂದ್ರೆ ಒಂದ್ ರೀತಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಬಿಟ್ರೆ ನೆಕ್ಸ್ಟ್ ಡಿ ಕೆ ಶಿವಕುಮಾರೇ ಅನ್ನೋದು ಅಧಿಕೃತವಾಗಿ ಅದು ಸಚಿವ ಸಂಪುಟದ ಸಭಾಂಗಣದಲ್ಲಿ ಮಂತ್ರಿ ಪರಿಷತ್ ಸಭೆಯಲ್ಲೇ ತೀರ್ಮಾನ ಆಗೋಯ್ತಲ್ಲ. ಇದಕ್ಕಿಂತ ಇನ್ನೇನ್ ಬೇಕು? ಸಿ, ಅದನ್ನೇ ಅಲ್ವಾ ಅವರು ನಿರೀಕ್ಷೆ ಮಾಡ್ತಾ ಇದ್ದು. ಸೆಕೆಂಡ್ ಪವರ್ ಸೆಂಟರ್ ಸಿದ್ದರಾಮಯ್ಯನವರು ಬಿಟ್ರೆ ಇನ್ನೊಂದು ಶಕ್ತಿ ಕೇಂದ್ರ ಡಿ ಕೆ ಶಿವಕುಮಾರೇ, ಅದು ಬಿಟ್ಟು ಮತ್ತೆ ಬೇರೆ ಶಕ್ತಿ ಕೇಂದ್ರಗಳು ಆಗ್ಬಾರ್ದು ಅನ್ನೋದು ಡಿ ಕೆ ಶಿವಕುಮಾರ್ ಅವರ ಉದ್ದೇಶ ಇತ್ತು. ಅದಕ್ಕೆ ಪರಮೇಶ್ವರ್ ಡಿ ಸಿ ಎಂ ಆಗ್ಬಾರ್ದು, ಅದಕ್ಕೆ ಮತ್ತೆ ಯಾರೂ ಡಿ ಸಿ ಎಂ ಆಗ್ಬಾರ್ದು ಅಂತ ಇಷ್ಟರ ಮಟ್ಟಿಗೆ ಡಿ ಕೆ ಶಿವಕುಮಾರ್ ಅವರು ತಡೆ ಒಡ್ಡಿ ನಿಂತಿದ್ದು. ಅದೇ ಪ್ರಕಾರ ಆಗ್ತಾ ಇದೆ. ಇದಕ್ಕಿಂತ ಇನ್ನೇನ್ ಬೇಕು? ಅವ್ರ ನಿರೀಕ್ಷೆ ಇದ್ದಿದ್ದೇ ಇದಲ್ವಾ? ಜೊತೆಗೆ ಸಿದ್ದರಾಮಯ್ಯನವರು ಮತ್ತೂ ಒಂದು ಪ್ಲಾನ್ ಮಾಡ್ಕೊಂಡಿದ್ರು. ಏನು? ಸಚಿವ ಸಂಪುಟ ಪುನರ್ರಚನೆ. ಹಾಗೊಂದು ವೇಳೆ ಸಚಿವ ಸಂಪುಟ ಪುನರ್ರಚನೆ ಮಾಡಿದ್ದೇ ಆದ್ರೆ ಆಗ ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗರ ಪೈಕಿ ಹಲವರು ಸಂಪುಟದಿಂದ ಹೊರಬೀಳುವಂತ ಸಾಧ್ಯತೆ ಇತ್ತು. ಆ ಲಿಸ್ಟಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಇದ್ರು, ಮಧು ಬಂಗಾರಪ್ಪ ಇದ್ರು, ಹೀಗೆ ಹಲವರಿದ್ರು. ಅವರೆಲ್ಲ ಸಚಿವ ಸಂಪುಟದಿಂದ ಹೊರಗೆ ಬೀಳ್ತಾರೆ ಅನ್ನೋ ಚರ್ಚೆ ಇತ್ತು. ಆದ್ರೆ ಈ ಹಗರಣಗಳಿಂದಾಗಿ ಅದು ಕೂಡ ಈಗ ಬದಿಗೆ ಹೋಯ್ತು, ಅದಕ್ಕೂ ಬ್ರೇಕ್ ಬಿತ್ತು, ಆ ಚರ್ಚೆಯೇ ಇಲ್ಲ. ಈಗ ಸದ್ಯ ಇದನ್ನು ಮುಗಿಸ್ಕೊಳ್ಳೋಣ ಫಸ್ಟು ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ. ಮತ್ತೆ ಈ ಎಲ್ಲ ಹಗರಣಗಳನ್ನ ಹ್ಯಾಂಡ್ಲ್ ಮಾಡೋ ವಿಚಾರವಾಗಿ ಸರ್ಕಾರದಲ್ಲಿ ಸಿದ್ದರಾಮಯ್ಯನವ್ರು ಬಿಟ್ರೆ ಡಿ ಕೆ ಶಿವಕುಮಾರೇ ಹ್ಯಾಂಡಲ್ ಮಾಡ್ತಾ ಇದ್ರು.
ಅವರೇ ಆನ್ಸರ್ ಮಾಡ್ತಾ ಇರೋದು, ಅವರೇ ಉತ್ತರ ಕೊಡ್ತಿರೋದು. ಪ್ರತಿಯೊಂದು ಕಡೆಯೂ ಸಿದ್ದರಾಮಯ್ಯನವರ ಜೊತೆ ಜೊತೆಗೆ ನಿಲ್ತಾ ಇರುವಂಥದ್ದು ಡಿ ಕೆ ಶಿವಕುಮಾರ್. ಹೈಕಮಾಂಡ್ ಕೂಡ ಇದನ್ನು ನೀವೇ ಹ್ಯಾಂಡಲ್ ಮಾಡಬೇಕು ಅಂತ ಹೊಣೆಗಾರಿಕೆ ಕೊಟ್ಬಿಟ್ಟಿದೆ. ಇದೆಲ್ಲವೂ ಕೂಡ ಡಿ ಕೆ ಶಿವಕುಮಾರ್ಗೆ ಒಂದ್ ರೀತಿ ಬಯಸದೇ ಬಂದ ಭಾಗ್ಯ. ಯಾವಾಗ ಸಿದ್ದರಾಮಯ್ಯನವರು ಸಂಕಷ್ಟಕ್ಕೆ ಸಿಲುಕಿದ್ರು, ಡಿ ಕೆ ಶಿವಕುಮಾರ್ಗೆ ಒಂದ್ ರೀತಿ ಸುಯೋಗ ಶುರು ಆಗೋಯ್ತು. ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಸಿದ್ದರಾಮಯ್ಯ ಬಿಟ್ರೆ next C M D K ಶಿವಕುಮಾರೇ. ಈಗ ಇಲ್ಲಿವರೆಗೂ ಚರ್ಚೆ ಇತ್ತು, ಖರ್ಗೆ ಬರ್ತಾರೇನೋ, ಪರಮೇಶ್ವರನ್ ಮಾಡ್ತಾರೇನೋ, ಈ ಎಲ್ಲ ಚರ್ಚೆ ಇತ್ತು. ಆದ್ರೆ ಈ ಹಗರಣಗಳೆಲ್ಲ ಶುರು ಆದ್ಮೇಲೆ ಡಿ ಕೆ ಶಿವಕುಮಾರೇ ಅನ್ನೋ ರೀತಿ ವಾತಾವರಣ ನಿರ್ಮಾಣ ಆಯ್ತು. ಡಿ ಕೆ ಶಿವಕುಮಾರ್ ಅವ್ರಿಗೂ ಅದೇ ಬೇಕಿತ್ತು, ಅದೇ ಆಗ್ತಾ ಇದೆ. ಹೇಳ್ತಾರಲ್ಲ ಒಂದು ಗಾದೆ ಮಾತು, ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯರು ಹೇಳಿದ್ದು ಹಾಲು ಅನ್ನ. ಆ ರೀತಿ ಸನ್ನಿವೇಶದಲ್ಲಿ ಈಗ ಡಿ ಕೆ ಶಿವಕುಮಾರ್ ಇದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಈ ಹಗರಣಗಳೆಲ್ಲ ಯಾವ ಹಾದಿ ಹಿಡಿಯುತ್ತೆ ಅಂತ ನೋಡಬೇಕು. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ರೆ ಏನಾಗುತ್ತೆ, ಆಗ ರಾಜಕೀಯ ಸಂಘರ್ಷ ಯಾವ ರೀತಿ ನಡೆಯುತ್ತೆ, ಹೈಕಮಾಂಡ್ ಯಾವ ಡಿಸಿಷನ್ ತೆಗೆದುಕೊಳ್ಳುತ್ತೆ, ಸಿದ್ದರಾಮಯ್ಯವರು ರಾಜೀನಾಮೆ ಕೊಡೋ ಪ್ರಶ್ನೆ ಬರುತ್ತಾ ಇಲ್ವಾ, ಒಂದ್ ವೇಳೆ ರಾಜೀನಾಮೆ ಕೊಟ್ರೆ ಆಗ ಆ ಸೀಟಲ್ಲಿ ಬಂದು ಕೂರೋದು, ಆ ರೇಸು ಅಲ್ಲೂ ಕೂಡ ಈಗ ಇವ್ರು ಮುಂದೆ ನಿಂತಂಗಾಯ್ತಲ್ಲ. ಅದೇ ಕಾರಣಕ್ಕಾಗಿ ಹೇಳಿದ್ದು ಡಿ ಕೆ ಶಿವಕುಮಾರ್ ಅವ್ರಿಗೆ ಒಂದ್ ರೀತಿ ಗುರುಬಲ ಬಂದಂಗಿದೆ ಅಂತ. ಯಾಕಂದ್ರೆ ಅನಿರೀಕ್ಷಿತವಾಗಿ ಎಲ್ಲವೂ ಕೂಡ ಒತ್ಕೊಂಡು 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 ಬರ್ತಾ ಇದೆ, ಒಂದೊಂದಾಗಿ ಒಂದೊಂದಾಗಿ ಒಂದೊಂದಾಗಿ. ಇದೇ ಪ್ರವಾಹದಲ್ಲಿ ಏನಾದ್ರೂ ಸಿದ್ದರಾಮಯ್ಯನವರು ಏನಾದ್ರೂ ಅಪ್ಪಿ ತಪ್ಪಿ ಕೆಳಗಿಳಿದು ಬಿಟ್ರೆ ಆಗ ಡಿ ಕೆ ಶಿವಕುಮಾರ್ ಇದಕ್ಕಿಂತ ಒಳ್ಳೆ ಟೈಮ್ ಇಲ್ಲ, ಒಳ್ಳೆ ಚಾನ್ಸ್ ಸಿಗಲ್ಲ ಅಂತಲೇ ಹೋಗಿ ಸಿ ಎಂ ಸೀಟಲ್ಲಿ ಕೂರ್ಲಿಕ್ಕೂ ರೆಡಿ ಆಗ್ಬಿಟ್ಟಿದ್ದಾರೆ ನೋಡಿ. ಮತ್ತೆ ನಿನ್ನೆ ಅವ್ರು ಹೋಗಿ ಡೈರೆಕ್ಟ್ ಪ್ರಧಾನಮಂತ್ರಿಗಳ ಜೊತೆ ಒನ್ ಟು ಒನ್ ಮೀಟಿಂಗ್ ಮಾಡ್ಕೊಂಡ್ ಬಂದಿದ್ದಾರೆ. ಒಂದ್ ರೀತಿ ಎಲ್ಲವೂ ಡಿ ಕೆ ಶಿವಕುಮಾರ್ ಅವರು ಅಂದ್ಕೊಂಡಂತ ಹಾದಿಯಲ್ಲೇ ಸಾಗ್ತಾ ಇದೆ. ನಿಮ್ಮ ಪ್ರಕಾರ ಡಿ ಕೆ ಶಿವಕುಮಾರ್ ಅವರಿಗೆ ಈಗೇನು ಒಂದು ಗುರುಬಲ ಬಂದಂಗಿದೆಯಲ್ಲ, ಇದೇ ಬಲದಲ್ಲಿ ಸಿದ್ದರಾಮಯ್ಯನವರು ಅಧಿಕಾರದಿಂದ ಕೆಳಗಿಳಿದು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬಹುದಾ ಅಂತ ಅವಕಾಶ ಇದೆ ಅಂತ ನಿಮಗೆ ಅನ್ಸುತ್ತಾ? ಅಥವಾ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗೆ ಇಳಿಯೋದೇ ಇಲ್ಲ ಅಂತೀರಾ? ಒಂದ್ ವೇಳೆ ಸಿದ್ದರಾಮಯ್ಯನವರು ಕೆಳಗೆ ಇಳಿದ್ರೂ ಕೂಡ ಡಿ ಕೆ ಶಿವಕುಮಾರ್ ಮಾತ್ರ ಸಿಎಂ ಆಗೋದಕ್ಕೆ ಬಿಡೋದಿಲ್ಲ ಅಂತೀರಾ? ಅಥವಾ ಇಲ್ಲ ಹೈಕಮಾಂಡ್ ಗಟ್ಟಿಯಾಗಿದೆ, ಹೀಗಾಗಿ ಡಿ ಕೆ ಶಿವಕುಮಾರೇ ಮುಂದಿನ ಮುಖ್ಯಮಂತ್ರಿ ಅಂತೀರಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.